ನಮ್ಮದು ಜಗತ್ತಿನ ಬಲಿಷ್ಠವಾದ ಸಂವಿಧಾನ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಕೊನೆಗೌಡರಿಗೆ ಉಚಿತ ವಿಮಾ ಯೋಜನೆ ರೂಪಿಸಿರುವ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ. ಮುಂಡಗೋಡ್ ದರೋಡೆಕೋರರನ್ನು ಬಂಧಿಸಿರುವ ಮುಂಡಗೋಡ್ ಪೊಲೀಸರು. ಸಂವಿಧಾನದ ರಕ್ಷಣೆ ನಮ್ಮೆಲ್ಲರ ಹೊಣೆ: ಎಸಿ ಕಾವ್ಯರಾಣಿ. ಗಣರಾಜ್ಯೋತ್ಸವದಂದು ಮಕ್ಕಳಿಂದ ಮೊಳಗಿದ ಶತಕಂಠ ಗಾಯನ. ಅಕ್ರಮವಾಗಿ ಒಂಟಿ ನಳಿಗೆ ಬಂದೂಕು ಬಳಸುತ್ತಿದ್ದ ಈರ್ವರು ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು. ಸಹಾಯಕ ಆಯುಕ್ತರಿಗೆ ರೇಖಾಚಿತ್ರದ ಮೂಲಕ ಗಣರಾಜ್ಯೋತ್ಸವದ ಶುಭಾಶಯ ಕೋರಿದ ಪ್ರಸಿದ್ಧ ವ್ಯಂಗ್ಯಚಿತ್ರಗಾರ ಜಿ.ಎಂ ಹೆಗಡೆ ಬೊಮ್ಮನಳ್ಳಿ. ಬಿಜೆಪಿ ದೀನದಯಾಳ ಭವನದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಜಿಲ್ಲೆಯ ಜನತೆಗೆ ಶುಭಾಶಯ ಕೋರುತ್ತಾ, ನಮ್ಮ ಸಂವಿಧಾನ ಜಗತ್ತಿನ ಬಲಿಷ್ಠವಾದ ಸಂವಿಧಾನ ಹೊಂದಿದ್ದು, ಇದನ್ನು ಭಾರತೀಯರಾದ ನಾವು ರಾಷ್ಟ್ರೀಯತೆಯೊಂದಿಗೆ ಉಳಿಸಿಕೊಂಡು ಹೋಗೋಣವೆಂದು ಕರೆ ನೀಡಿದರು.
ಅಂಗೀಕರಿಸಿರುವಂತಹ, ಅನುಷ್ಠಾನಗೊಳಿಸಿರುವಂತಹ ದಿನ ಇವತ್ತು ಜನವರಿ 26. ಹಾಗಾಗಿ ದೇಶ ಇವತ್ತು ಸಂಭ್ರಮಿಸ್ತಾ ಇದೆ. ಜಗತ್ತಿನಲ್ಲಿ ಅತ್ಯಂತ ಬಲಿಷ್ಠವಾದಂತಹ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಉಳಿಸ್ಕೊಂಡಿರೋ ದೇಶ ಭಾರತ. ಜಗತ್ತಿನ ಎದುರಿನಲ್ಲಿ ಒಂದು ವೈಭವದ ಸ್ಥಾನದತ್ತ ಮುನ್ನಡೆಯೋದಕ್ಕೆ ಈ ಸಂವಿಧಾನ ಶ್ರೇಷ್ಠ ಶಕ್ತಿಯನ್ನು ನಮಗೆ ಕೊಟ್ಟಿದೆ. ಹಾಗಾಗಿ ನಾವು ಸಂವಿಧಾನದ ಈಡೇರಿಸುವಂತಹ ದಿಕ್ಕಿನಲ್ಲಿ ನಮ್ಮನ್ನು ನಾವು ಕೇವಲ ಹಕ್ಕಿಗಾಗಿ ಮಾತ್ರ ಅಲ್ಲ, ಕರ್ತವ್ಯಕ್ಕೂ ಬದ್ಧವಾಗಿ ನಮ್ಮನ್ನು ನಾವು ಮುನ್ನಡೆಸ್ಕೊಳ್ಬೇಕು. ದೇಶ ಮೊದಲು ಅನ್ನುವಂತಹ ಆ ಜವಾಬ್ದಾರಿಯ ಭಾವನೆ ನಮ್ಮೆಲ್ಲರಲ್ಲಿ ಅದು ಹೆಚ್ಚಬೇಕು. ನಾವು ಇನ್ನೆಲ್ಲ ಭೇದ ಭಾವವನ್ನು ಮರೆತು ದೇಶ ಮೊದಲು, ದೇಶಕ್ಕಾಗಿ ನಾವು ಅನ್ನುವಂತಹ ಈ ರಾಷ್ಟ್ರೀಯತೆಯ ಭಾವ ನಮ್ಮಲ್ಲಿ ಇನ್ನಷ್ಟು ಹೆಚ್ಚು ಜಾಗೃತವಾಗಬೇಕು. ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ರಕ್ಷಣೆಯಲ್ಲಿ ಸೈನಿಕರು ಯಾವ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೋ, ನಾವು ಸಹ ಅಳಿಲು ಸೇವೆಯಂತೆ ದೇಶ ರಕ್ಷಣೆಯ, ದೇಶ ಅಭಿವೃದ್ಧಿಯಲ್ಲಿ, ದೇಶದ ಜನರ ಮಧ್ಯೆ ಸಮಾನತೆಯನ್ನು ಸಾಧಿಸೋದ್ರೊಳಗೆ.
ಇತ್ತೀಚೆಗೆ ಕೊನೆಗೌಡರು ಕೊನೆ ಕೊಯ್ಯುವಾಗ ಬಿದ್ದು ಜೀವಕ್ಕೆ ಅಪಾಯವನ್ನು ಮಾಡಿಕೊಳ್ಳುವುದು ಕಾಣುತ್ತಿದ್ದೇವೆ. ಇದನ್ನು ಮನಗಂಡು ಇಂಡಿಯನ್ ಪೋಸ್ಟ್ ಆಫೀಸ್ ಯೋಜನೆಯಾದ 10 ಲಕ್ಷ ರೂಪಾಯಿಯಷ್ಟು ಪ್ರಾಣಾಪಾಯ ಸಂಭವಿಸಿದಾಗ ಅವರ ಕುಟುಂಬಕ್ಕೆ ಬರುವಂತೆ ಶಸ್ತ್ರಚಿಕಿತ್ಸೆಗೆ 60,000ವರೆಗೆ ಸಹಾಯ ಸಿಗುವ ಇನ್ಸೂರೆನ್ಸ್ ಗ್ರೂಪ್ ಆಕ್ಸಿಡೆಂಟ್ ಕಾರ್ಡ್ ಪಾಲಿಸಿಯ ಒಂದು ವರ್ಷದ ಅವಧಿಗೆ ವಿಮಾ ಕಂತನ್ನು ತುಂಬಿಕೊಡಲು ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ನಿರ್ಧಾರ ಮಾಡಿದೆ. ಕೊನೆಗೌಡರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಬಿಜೆಪಿ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಅನಂತಮೂರ್ತಿ ಹೆಗಡೆ ಮನವಿ ಮಾಡಿದ್ದಾರೆ. ಬುಧವಾರ ಬೆಳಗ್ಗೆ 10 ಗಂಟೆಯಿಂದ ಟಿಆರ್ಸಿ ಸಭಾಂಗಣ ಎಪಿಎಂಸಿ ಆವರಣದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಬರುವಾಗ ಆಧಾರ್ ಕಾರ್ಡ್ ಹಾಗೂ ಮೊಬೈಲ್ ಕಡ್ಡಾಯವಾಗಿ ತರಬೇಕೆಂದು ಈ ಮೂಲಕ ತಿಳಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಜಿಜಿ ಹೆಗಡೆ 9740673262 ಅವರನ್ನು ಸಂಪರ್ಕಿಸಬಹುದು.
ಸಿಗುವಂತಹ ಆಂಬ್ಯುಲೆನ್ಸ್ ಸೌಲಭ್ಯಕ್ಕಾಗಿ 25,000 ರೂಪಾಯಿ ಸಿಗುವಂತಹ ಮತ್ತು ಅವರ ಮಕ್ಕಳ ಎಜುಕೇಷನ್ಗೆ ಸಹಾಯ ಆಗುವಂತಹ ಒಂದು ಒಳ್ಳೆಯ ಒಂದು ಸ್ಕೀಮನ್ನು ನಾವು ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೇವೆ. ನಾನು ನನ್ನ ಸ್ವಂತ ಹಣದಿಂದ, ನನ್ನ ಸ್ವಂತ ಹಣವನ್ನು ಒಂದು ವರ್ಷದ ಪ್ರೀಮಿಯಂಗಾಗಿ ಮೀಸಲಿಟ್ಟು ಒಂದು ಕೈಲಾದಂತಹ ಒಂದು ಕಿಂಚಿತ್ ಸೇವೆಯನ್ನು ಮಾಡ್ತಾ ಇದ್ದೇನೆ. ನನ್ನ ಉದ್ದೇಶ ಇಷ್ಟೇ, ಒಬ್ಬ ಕೊನೆಗೌಡ ಮರದಿಂದ ಬಿದ್ದು ಪ್ರಾಣಕ್ಕೆ ಅಪಾಯ ಆಯಿತು ಅಂತಂದರೆ ಆತನ ಕುಟುಂಬ ಬೀದಿಗೆ ಬರುತ್ತದೆ. ಹಲವಾರು ಘಟನೆ ನಾವು ಈಗಾಗಲೇ ನೋಡಿದ್ದೇವೆ. ಅವರ ಮಕ್ಕಳ ಎಜುಕೇಷನ್ಗೆ ಕೂಡ ತೊಂದರೆ ಆಗ್ತದೆ, ಕುಟುಂಬ ನಿರ್ವಹಣೆ ಕೂಡ ಕಷ್ಟ ಆಗ್ತದೆ. ಆದ್ದರಿಂದ ಆ ಸಮಸ್ಯೆ ಬರಬಾರ್ದು ಅಂಥೇಳಿ ಒಂದು ವರ್ಷದ ಇನ್ಶೂರೆನ್ಸನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. ದಯವಿಟ್ಟು ನನ್ನ ಆತ್ಮೀಯ ಪ್ರೀತಿಯ ಕೊನೆಗೌಡ ಸಹೋದರರು, ಈ ಅಡಿಕೆ ಕೊನೆಯ ಕೆಲಸ ಮಾಡುವಂಥವರು, ಅಡಿಕೆ ಕೃಷಿಯ ಕೆಲಸ ಮಾಡುವಂಥವರು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಮುಂಡಗೋಡ್ನಲ್ಲಿ ವ್ಯಕ್ತಿಯೋರ್ವನನ್ನು ಅಪಹರಣ ಮಾಡಿ ಪರಾರಿಯಾಗಿದ್ದ ಈರ್ವರು ಆರೋಪಿಗಳನ್ನು ಮುಂಡಗೋಡ್ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಬ್ಬೀರ್ ಅಹ್ಮದ್ ಹನೀಫ್ ಯಾನೆ ಫಯಾಜ್ ಅಹ್ಮದ್ ಹನೀಫ್ ಬಿಜಾಪುರ್ ಹಾಗೂ ಸಾದಿಕ್ ದೌಲತ್ ಸಾಬ್ ವಾಲಿಕಾರ್ ಇವರನ್ನು ಬಂಧಿಸಲಾಗಿದೆ. ಡೈನಾಮಿಕ್ ಎಸ್ಪಿ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ರಂಗನಾಥ್ ನೀಲಮ್ಮನವರ್, ಪಿಎಸ್ಐ ಪರಶುರಾಮ್ ಮಿಜರ್ಗಿ, ಹನುಮಂತ್ ಗುಡಗುಂಟಿ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಈ ಪ್ರಕರಣದ ಉಳಿದ ಆರೋಪಿಗಳನ್ನು ಈಗಾಗಲೇ ಬಂಧಿಸಲಾಗಿದೆ. ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಶಿರಸಿ ಉಪವಿಭಾಗದ ಆಯುಕ್ತರಾದ ಕಾವ್ಯರಾಣಿಯವರು 76ನೇ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ಉಪವಿಭಾಗದ ಜನತೆಗೆ ಶುಭಾಶಯ ಕೋರಿದರು.
Guard, slope, arm. Guard, national salute, present, arm.
ಭಾರತದ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ. ಇಂದು ನಮ್ಮೆಲ್ಲ ಭಾರತೀಯರಿಗೆ ಬಹುಮುಖ್ಯ ಹೆಮ್ಮೆಯ ದಿನ. ಯಾಕೆ ಅಂದರೆ 1950 ಜನವರಿ 26ರಂದು ನಮ್ಮ ಸಂವಿಧಾನವು ನಮ್ಮನ್ನೇ ನಾವು ಅರ್ಪಿಸಿಕೊಂಡು ಇಡೀ ಜಗತ್ತಿನಲ್ಲಿಯೇ ಬೃಹದಾಕಾರವಾದ ಸಂವಿಧಾನವನ್ನು ನಾವು ಅರ್ಪಿಸಿಕೊಂಡಿದ್ದೇವೆ. ಎಲ್ರಿಗೂ ಸಮಾನತೆ, ಭ್ರಾತೃತ್ವ ಹಾಗೂ ಎಲ್ಲ ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಂತಹ ಸಂವಿಧಾನ. ನಮ್ಮ ಏಕತೆಗಾಗಿ, ವೈಯಕ್ತಿಕ ಏಳಿಗೆ ಹಾಗೂ ಸಾಮಾಜಿಕ ಏಳಿಗೆಗಾಗಿ ನಮ್ಮನ್ನು ಸ್ವಾತಂತ್ರ್ಯದಿಂದ ನಮ್ಮ ಮೂಲಭೂತ ಹಕ್ಕುಗಳನ್ನು ರೂಪಿಸಿಕೊಟ್ಟಂತಹ ಒಂದು ಬೃಹತ್ ಸಂವಿಧಾನ ಜಾರಿಗೆ ಆದಂತಹ ದಿನ ಹೌದು. ಡಾಕ್ಟರ್ BR Ambedkar ಸಂವಿಧಾನ ಶಿಲ್ಪಿ ಇವರ ಧ್ಯೇಯೋದ್ದೇಶಗಳು ನಾವು ಇಂದು ಸ್ಮರಿಸಬೇಕಾದಂತಹ ದಿನ. ಈ ಒಂದು ಸಂವಿಧಾನ ರಚನೆಗೆ ಹಗಲಿರುಳು ಶ್ರಮಿಸಿದಂತಹ ಎಲ್ಲ ಮಹಾನ್ ನಾಯಕರನ್ನ ನೆನೆಸುತ್ತಾ.
ಕರ್ನಾಟಕ ಸುಗಮ ಸಂಗೀತ ಪರಿಷತ್ ಉತ್ತರ ಕನ್ನಡ ಶಿರಸಿ, ಕದಂಬ ಕಲಾ ವೇದಿಕೆ ಶಿರಸಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಂಚಳ್ಳಿಯವರ ಸಂಯುಕ್ತ ಆಶ್ರಯದಲ್ಲಿ ಗಣರಾಜ್ಯೋತ್ಸವದಂದು ಸುಗಮ ಸಂಗೀತ ಶತಕಂಠ ಗಾಯನ ಏರ್ಪಡಿಸಲಾಗಿತ್ತು. ವಿದ್ಯಾರ್ಥಿ, ಶಿಕ್ಷಕರೊಂದ, ಪಾಲಕ ಪೋಷಕರು ಸೇರಿ 100ಕ್ಕೂ ಅಧಿಕ ಧ್ವನಿಗಳಿಂದ ಏಕಕಾಲಕ್ಕೆ ಕೆಎಸ್ಎನ್ ಅವರ ನಾವು ಭಾರತೀಯರು, ಎಚ್ಎಸ್ವಿ ಅವರ ಕಟ್ಟೋಣ ನಾಡನ್ನು ಕಟ್ಟೋಣ, ಕುವೆಂಪು ಅವರ ಬಾರಿಸು ಕನ್ನಡ ಡಿಂಡಿಮವ, ಶಿಶುನಾಳ ಶರೀಫರ ಕೋಡಗನ ಕೋಳಿ ನುಂಗಿತ್ತ, ಪುರಂದರದಾಸರ ತಾರಕ್ಕ ಬಿಂದಿಗೆ ಹಾಗೂ ರತ್ನಾಕರರ ಸ್ಮರಣೆಯ ಗೀತೆಗಳು ಝೇಂಕರಿಸಿತು. ರತ್ನಾಕರರ ಮಾರ್ಗದರ್ಶನದಲ್ಲಿ ಪರಿಷತ್ ಹಾಗೂ ವೇದಿಕೆಯ ಸದಸ್ಯರಾದ ದಿವ್ಯಾ ಶೇಟ್ ಹಾಗೂ ಜ್ಯೋತಿ ರತ್ನಾಕರ್ ಶಿಬಿರಾರ್ಥಿಗಳಿಗೆ ಉತ್ತಮ ತರಬೇತಿ ನೀಡಿದರು. ಸಮೂಹ ಗಾಯನದ ನಂತರ ಎಲ್ಲ ಗಾಯಕರಿಗೆ ಪರಿಷತ್ ವತಿಯಿಂದ ಪ್ರಮಾಣ ಪತ್ರವನ್ನು ಹಾಗೂ ಸಹಕರಿಸಿದ ಕಲಾ ಪೋಷಕರಿಗೆ ಅಭಿನಂದನಾ ಪತ್ರ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಚ್ಚುಕಟ್ಟಾಗಿ ಗೀತ ಗಾಯನ ನಡೆಸಿಕೊಟ್ಟ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಗಾಯಕ ರತ್ನಾಕರರಿಗೆ ಶಾಲೆಯ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಸರ್ವಧರ್ಮ ಶಾಂತಿ ಪ್ರೇಮದೊಡನೆ ವಂದೇ ಮಾತರಂ, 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 ವಂದೇ ಮಾತರಂ.
ಮಕವಲ್ಲಾಣೆ ನುಂಗಿ ಹಕ್ಕ ಮಕವ ನುಂಗಿ ಮಕವಲ್ಲಾಣೆ ನುಂಗಿ ಮಕ್ಕಳ ಅಣ್ಣನುಂಗಿ ಮಣಿಯು ನುಂಗಿತಾ ತಂಗಿ ಕೊಡಗನ ಕೋಳಿ ನುಂಗಿತಾ, ಕೊಡಗನ ಕೋಳಿ ನುಂಗಿತಾ ನೋಡುವ ತಂಗಿ ಕೊಡಗನ ಕೋಳಿ ನುಂಗಿತಾ, ಕೊಡಗನ ಕೋಳಿ ನುಂಗಿತಾ ನೋಡುವ ತಂಗಿ ಕೊಡಗನ ಕೋಳಿ ನುಂಗಿತಾ. ತಾರಕ ಬಿಂದಿಗೆ ನಾನೀಗೋಗುವೆ ತಾರೆ ಬಿಂದಿಗೆಯ, ಬಿಂದಿಗೆ ಹೊಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ, ಓ ತಾರೆ ಬಿಂದಿಗೆಯ. ತಾರಕ ಬಿಂದಿಗೆ ನಾನೀಗೋಗುವೆ ತಾರೆ ಬಿಂದಿಗೆಯ, ಬಿಂದಿಗೆ ಹೊಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ, ಓ ತಾರೆ ಬಿಂದಿಗೆಯ.
ಪರವಾನಗಿ ಇಲ್ಲದೆ ಒಂಟಿ ನಳಿಗೆ ಬಂದೂಕನ್ನು ಕಾಡು ಪ್ರಾಣಿ ಕೊಲ್ಲುವ ಉದ್ದೇಶದಿಂದ ಬೈಕ್ ಮೇಲೆ ಸಾಗುತ್ತಿದ್ದ ಆರೋಪದ ಮೇಲೆ ರಾಮನಗರ ಠಾಣೆಯ ಪೊಲೀಸರು ಜೋಯಿಡಾ ತಾಲೂಕಿನ ಇಳೆಯೆ ಗ್ರಾಮದ ರಾಜಾ ಮಹಾದೇವ್ ದೇಸಾಯಿ ಹಾಗೂ ಅಮೃತ್ ನಾರಾಯಣ್ ದೇಸಾಯಿ ಎಂಬುವರನ್ನು ಬೈಕ್ ಸಮೇತವಾಗಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಡೈನಾಮಿಕ್ ಎಸ್ಪಿ ಇವರ ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಶಿರಸಿ ಉಪವಿಭಾಗಕ್ಕೆ ಯಾರೇ ಸಹಾಯಕ ಆಯುಕ್ತರಾಗಿ ಬಂದರೂ ಅವರ ರೇಖಾಚಿತ್ರವನ್ನು ಬರೆದು ಅವರಿಗೆ ಅರ್ಪಿಸುವ ಹವ್ಯಾಸ ಬೆಳೆಸಿಕೊಂಡಿರುವ ಶಿರಸಿಯ ರಾಜ್ಯ ಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರ ಜಿಎಂ ಹೆಗಡೆ ಬೊಮ್ಮನಳ್ಳಿಯವರು ಈ ಬಾರಿ ಸಹಾಯಕ ಆಯುಕ್ತರಾದ ಕಾವ್ಯರಾಣಿಯವರ ರೇಖಾಚಿತ್ರ ಬರೆದು ಅದನ್ನು ರಾಜ್ ಬಿಗ್ ಬ್ರೇಕಿಂಗ್ ನೀಡುವ ಮೂಲಕ ಎಸಿ ಅವರಿಗೆ ಗಣರಾಜ್ಯೋತ್ಸವದ ಶುಭಾಶಯ ತಿಳಿಸಿದ್ದಾರೆ. ಎಸಿ ಕಾವ್ಯರಾಣಿಯವರು ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಉಪವಿಭಾಗದ ಜನರು ಅವರಿಂದ ಇನ್ನಷ್ಟು ಉತ್ತಮ ಕೆಲಸವನ್ನು ನಿರೀಕ್ಷಿಸುತ್ತಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.